ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಂದು davanagere ಜಿಲ್ಲಾ ಛಲವಾದಿ ಮಹಾಸಭಾದ ಬಲಗೈ ಸಮುದಾಯದ ಮುಖಂಡರು ಗುರುವಾರ ಪ್ರತಿಭಟನೆಯನ್ನ ನಡೆಸಿದರು. davanagere ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಬಲಗೈ ಸಮುದಾಯದ ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಾಗಮೋಹನ್ ದಾಸ್ ಒಬ್ಬ ಭ್ರಷ್ಟ, ಛಲವಾದಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ. ಛಲವಾದಿ ಸಮುದಾಯವನ್ನು ಐದು ಪಂಗಡಗಳಾಗಿ ವಿಂಗಡಿಸಿ ಕಡಿಮೆ ಜನಸಂಖ್ಯೆಯನ್ನು ತೋರಿಸುವ ಮೂಲಕ ಸಮುದಾಯಕ್ಕೆ ದ್ರೋಹವನ್ನು ಬಗೆದಿದ್ದಾರೆ ಎಂದು ಕಿಡಿಕಾರಿದರು. ಛಲವಾದಿ ಸಮುದಾಯದ ಐದು ಪಂಗಡಗಳನ್ನು ಒಗ್ಗೂಡಿಸಿ ಮೀಸಲಾತಿ ನೀಡಲು ಸಚಿವ ಸಂಪುಟದಲ್ಲಿ ಉಪಸಮಿತಿ ರಚಿಸಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಛಲವಾದಿ ಮಹಾಸಭಾದ ಮುಖಂಡರು, ಸದಸ್ಯರು ಸೇರಿದಂತೆ ನೂರಾರು ಮಂದಿ ಭಾಗಿಯಾಗಿದ್ದರು.
davanagere ಜಿಲ್ಲಾ ಬಲಗೈ ಸಮುದಾಯಗಳ ಒಕ್ಕೂಟದಿಂದ ನಮ್ಮ ಛಲವಾದಿ ಮಹಾಸಭಾದ ವತಿಯಿಂದ ನಾಗಮೋಹನ್ ದಾಸ್ ವರದಿಯ ವಿರೋಧಿಸಿ ಇವತ್ತು davanagere ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಂಥ ಪ್ರಮುಖರು ಮತ್ತು ಕಾರ್ಯಕರ್ತರ ಸಮ ಸಮಕ್ಷಮದಲ್ಲಿ ನಾವಿವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾಗಮೋಹನ್ ದಾಸ್ರವರು ನಮ್ಮ ಬಲಗೈ ಸಮುದಾಯಗಳ ಜನಸಂಖ್ಯೆ ಹೆಚ್ಚಿದ್ರೂ ಕೂಡ ಅದನ್ನು ಐದು ಭಾಗಗಳನ್ನಾಗಿ ಮಾಡಿ ನಮಗೆ ಇವತ್ತು ಮೋಸವನ್ನು ಮಾಡಿದ್ದಾರೆ. ಈ ವರದಿಯನ್ನು ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಆಗಲಿಕ್ಕೆ ಬಿಡೋದಿಲ್ಲ. ದಿನಾಂಕ ಹದಿನಾರನೇ ತಾರೀಕು, ಮುಂಬರುವ ಹದಿನಾರನೇ ತಾರೀಕು ನಮ್ಮ ಕ್ಯಾಬಿನೆಟ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಒಂದೇ ಅಜೆಂಡಾದಲ್ಲಿ ಈ ಒಳ ಮೀಸಲಾತಿಯ ವಿಚಾರವಾಗಿ ಒಂದು ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ ಕ್ಯಾಬಿನೆಟ್ ಸಭೆಯಲ್ಲಿ. ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದನ್ನು ನೋಡ್ಕೊಂಡು ನಾವು ಮುಂದಿನ ಪ್ರತಿಭಟನೆಗಳನ್ನು ಮಾಡಲಿಕ್ಕೆ ಹಂತ ಹಂತವಾಗಿ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಸಮುದಾಯಕ್ಕೇನಾದರೂ ನಮಗೆ ಅನ್ಯಾಯ ಆದರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ರಕ್ತಗಳನ್ನು ಕೊಟ್ಟಾದರೂ ಚಿಂತೆ ಇಲ್ಲ, ನಾವು ನಮ್ಮ ಪ್ರಾಣವನ್ನು ಬಿಡದೆವು, ಆದರೆ ವರದಿಯ ಜಾರಿ ಆಗಕ್ಕೆ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ವರದಿ ಜಾರಿ ಆಗಲಿಕ್ಕೆ ನಾವು ಬಿಡೋದಿಲ್ಲ. ನಾವು ಯಾವುದೇ ಸಮುದಾಯಗಳ ವಿರುದ್ಧ ನಮ್ಮದಿಲ್ಲ. ನಾವು ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ನಾವು ಮೂವತ್ತೆಂಟು ಲಕ್ಷ ನಲವತ್ತೈದು ಲಕ್ಷ ಇದ್ರೂ ಕೂಡ ನಮ್ಮವನ್ನು ಐದು ಭಾಗಗಳನ್ನು ಮಾಡಿ ಇವತ್ತು ನಮ್ಮ ಕಮ್ಮಿ ಪರ್ಸೆಂಟೇಜ್ ಕೊಡಲಿಕ್ಕೆ ಅವ್ರು ಯಾರು?
ಆದ್ಯಂತ ನಮ್ಮ ಸಮುದಾಯ ಈ ನಾಗಮೋಹನ್ ದಾಸ್ ಅವರ ವರದಿಯನ್ನು, ಅದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಎಲ್ಲ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದಲ್ಲಿ ನಾವು ಪ್ರತಿಭಟನೆ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಸಂಬಂಧಿಸಿದಂತೆ davanagere ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರುದ್ರಮುನಿ ಅವರು ಈಗಾಗಲೇ ಸವಿವರವಾಗಿ ಹೇಳಿದ್ದಾರೆ, ಅದನ್ನು ಪುನಃ ಪುನರಾವರ್ತನೆ ಮಾಡೋದಿಲ್ಲ ನಾನು. ಈಗ ಪ್ರಮುಖವಾದ ವಿಚಾರ ಏನಂತಂದರೆ, ಈಗಾಗಲೇ ಹೇಳಿದ್ದಾರೆ ನಮ್ಮ ಅಧ್ಯಕ್ಷರು, ನಮ್ಮ ಒನ್ ಯಾವುದೇ ಜಾತಿಯ ವಿರುದ್ಧ ಅಲ್ಲ, ಯಾವುದೇ ಬಣದ ವಿರುದ್ಧ ಅಲ್ಲ, ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತ್ರ ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ. ಇವತ್ತೇನಾಗ್ತದೆ ಅಂದರೆ, ಮಾದಿಗ ಸಮುದಾಯದವರಿಗೆ ವಿರುದ್ಧ ಅಂತ ಕೆಲವರು ಬಿಂಬಿಸ್ತಾರೆ. ಇಲ್ಲ, ಮಾದಿಗ ಸಮುದಾಯದವರು ಕೊಟ್ಟಂಥ ಆರು ಪರ್ಸೆಂಟ್ ಏನಿದೆಯಲ್ಲ ನಮಗೆ ಸ್ವಾಗತ, ಅವ್ರ ಹಕ್ಕನ್ನು ಅವ್ರು ಕೇಳಿದ್ದಾರೆ, ಅದಕ್ಕೆ ನಾವು ಧನ್ಯವಾದಗಳನ್ನು ಸರ್ಪ ಸರ್ಕಾರಕ್ಕೆ. ಆದರೆ ನಮಗೆ ಬರ್ಬೇಕಾಗಿರ್ತಕ್ಕಂಥ ಪಾಲು ನಮಗೆ ಬಂದಿಲ್ಲ. ನಮ್ಮ ಜನಾಂಗ ನಮ್ಮ ರುದ್ರಮುನಿಯವರು ಹೇಳಿದ ಹಾಗೆ ಮೂವತ್ತೆಂಟು ಲಕ್ಷ ಅವರ ದತ್ತಾಂಶದ ಪ್ರಕಾರ ಮೂವತ್ತೆಂಟು ಲಕ್ಷ ಇದ್ರೂ ಸಹ ನಮ್ಗೆ ಯಾಕೆ ಐದು ಪರ್ಸೆಂಟ್ ಕೊಟ್ಟರು? ನಮ್ಮಲ್ಲೇ ಇರ್ತಕ್ಕಂಥ ಐದು ಭಾಗ ಯಾಕೆ ಮಾಡಿದರು? ಆದಿ ದ್ರಾವಿಡ, ಆದಿ ಆಂಧ್ರ, ಆದಿಮಾಲ ಈ ಮೂರೂ ಸಹ ಛಲವಾದಿಗಳೇ ಅವರು. ಅದಕ್ಕೆ ಬೇರ್ಪಡಿಸಿ ಅದಕ್ಕೆ ಬೇರ್ಪಡಿಸಿ ಒಂದು ಪರ್ಸೆಂಟ್ ರಿಸರ್ವೇಷನ್ ಮಾಡಿದ್ದಾರೆ. ಆದರೆ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿಮಾಲ ಏನಿದೆಯಲ್ಲ ಅದು ಜಾತಿಯ ಸೂಚಕ ಅಲ್ಲ, ಅದು ಒಂದು ಗುಂಪು. ಬಲಗೈ ಅಂತ ಹೆಂಗೆ ಗುಂಪಿದೆಯೋ, ಎಡಗೈ ಅಂತ ಹೆಂಗೆ ಗುಂಪಿದೆಯೋ, ಆದಿ ದ್ರಾವಿಡನೂ ಸಹ ಅದೇ ಥರ ಗುಂಪು, ಆದಿಮಾಲನೂ ಅದೇ ಥರದ ಗುಂಪು, ಆದಿ ಕರ್ನಾಟಕನೂ ಸಹ ಅದೇ ಥರ ಗುಂಪು. ಆ ಗುಂಪುಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿ ಏನಿದೆ ಅದು ಯಾರಿಗೆ ಕೊಡ್ತೀರಾ, ಯಾವಾಗ ಕೊಡ್ತೀರಾ, ಹೆಂಗೆ ಕೊಡ್ತೀರಾ? ಮತ್ತೆ ಪುನಃ ಅದು ಗೊಂದಲಕ್ಕೀಡಾಗ್ತದೆ. ಆ ಗೊಂದಲವನ್ನು ಸರಿಪಡಿಸಬೇಕಾಗಿದೆ.
ಕೊಡುವಂತೆ ಒಂದು ಆಯೋಗ ಮಾಡಿ ಆಯೋಗ ಮಾಡಿ ಕೊಟ್ಟಿತ್ತು. ಈ ಆಯೋಗದವರು ನೂರ ಒಂದು ಜಾತಿಯ ಅಂಕಿಅಂಶವನ್ನು ಸ್ಪಷ್ಟವಾಗಿ ವರದಿಯಲ್ಲಿ ತಯಾರಿಸಿಲ್ಲ, ಅಪೂರ್ಣ ವರದಿ ಅಂತಂದು ನಮಗೆ ಮನವರಿಕೆ ಆಗಿದೆ. ಈಗ ಅದನ್ನು ಸರ್ಕಾರ ಆ ವರದಿಯನ್ನು ಪಡೆದಿದ್ದು, ಈಗ ನಾಗಮೋಹನ್ ದಾಸ್ ವರದಿಯಲ್ಲಿರ್ತಕ್ಕಂಥ ತಪ್ಪುಗಳನ್ನು ನಾವು ನಮ್ಮ ಸಮಾಜ ಈಗ ಸರ್ಕಾರದ ಗಮನಕ್ಕೆ ತರ್ತಾ ಇದೆ. ಒಂದನೇದೇನು ಅಂದರೆ, ಛಲವಾದಿ ಸಮಾಜದ ರಾಜ್ಯದಲ್ಲಿರ್ತಕ್ಕಂಥ ಜನಸಂಖ್ಯೆಯನ್ನು ಪರಿಪೂರ್ಣವಾಗಿ ಸಮೀಕ್ಷೆ ಮಾಡಿ ವರದಿ ತಯಾರಿಸಿಲ್ಲ. ಇನ್ನು ಎರಡನೇದು ಅಂದರೆ, ಈಗಿರ್ತಕ್ಕಂಥ ನಮ್ಮ ಒಂದು ಛಲವಾದಿ, ಬಲಗೈ, ವಲಯ, ಪರಯ ಇವೆಲ್ಲ ಛಲವಾದಿ ಗುಂಪುಗಳಿಗೆ ಸೇರಿಸಿದ್ದಾರೆ. ಇದನ್ನು ಉದ್ದೇಶಪೂರ್ವಕವಾಗಿ ವಿಭಜನೆ ಮಾಡಿದ್ದಾರೆ, ಇದು ಸರಿಯಲ್ಲ. ಇನ್ನು ಮೂರನೇದು, ಈ ವರದಿ ಜಾರಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಹದಿನೇಳು ಪರ್ಸೆಂಟನ್ನು ಇವರು ಕಾಯ್ದಿರಿಸಿದ್ದಾರೆ ವರದಿಯಲ್ಲಿ. ಈಗ ಹಾಲಿ ಇರೋದು ಹದಿನೈದು ಪರ್ಸೆಂಟು. ಹದಿನೈದು ಪರ್ಸೆಂಟಿಗೆ ಇವರು ಲೆಕ್ಕಾಚಾರ ಮಾಡಿ ಕೊಡಬೇಕಾಗಿತ್ತ ವಿನಃ ಹದಿನೇಳು ಕೊಡೋಕ್ಕೆ ನಾಗಮೋಹನ್ ದಾಸ್ ಅವರಿಗೆ ಅಧಿಕಾರ ಇಲ್ಲ. ಇದನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು ಹದಿನಾರನೇ ತಾರೀಕು ನಡೆಯುವ ಸಚಿವ ಸಂಪುಟದಲ್ಲಿ ದೀರ್ಘವಾಗಿ ಸಾವಿರದ ಏಳ್ನೂರ ಐವತ್ತಾರು ಪುಟಗಳ ವರದಿಯನ್ನು ಪರಿಶೀಲನೆ ಮಾಡಿ ಎಲ್ಲ ಸಮುದಾಯದವರಿಗೂ, ಅಂದರೆ ನೂರ ಒಂದು ಜಾತಿ ಸಮುದಾಯದವರಿಗೂ ಅನ್ಯಾಯ ಆಗದಂತೆ ಹದಿನೈದು ಪರ್ಸೆಂಟಿನಲ್ಲಿ ಮೀಸಲಾತಿಯನ್ನು ಕಾಯ್ದಿರಿಸಿ ಜಾರಿಗೊಳಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.